Okay, done. High five. High five.
Smile.
Hi, hello, ನಮಸ್ತೆ, welcome back to my YouTube channel. ನಾನು ನಿಮ್ಮ ಪ್ರೀತಿಯ Roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಹೇಳಿ. ನನ್ನ ಇವತ್ತಿನ ವ್ಲಾಗಲ್ಲಿ ನಾವು ಒಂದು ನಮ್ಮ ರಿಲೇಟಿವ್ ಮದುವೆಗೆ ಹೋಗ್ತಾ ಇದ್ದೀವಿ. ಅದರದ್ದೇ ವ್ಲಾಗ್ ಮಾಡೋಣ ಅಂತ ಮನೆಯಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೆ. ನಾವು ಇವಾಗಷ್ಟೇ ಚೌಟ್ರಿ ಹತ್ರ ಬಂದು ರೀಚ್ ಆಗಿದ್ವಿ. ಸೊ ಬರ್ತಾ ಇದ್ದಂಗೆ ವಿಡಿಯೋನ ಸ್ಟಾರ್ಟ್ ಮಾಡಿದೆ ಅಲ್ಲೇನು ಕೂಡ. ಸೊ ಇಲ್ಲಿ ಗಾಡಿ ಎಲ್ಲ ಪಾರ್ಕ್ ಮಾಡಿ ನಾನು ನನ್ನ ಸಿಸ್ಟರ್ ಒಂದು ಬೈಕಲ್ಲಿ ಬಂದಿದ್ವಿ. ಸೊ ಅಲ್ಲಿಂದ ನಾವು ಸೀದಾ ಫಸ್ಟ್ ಟಿಫನ್ನಿಗೆ ಹೋದ್ವಿ. ಟಿಫನ್ ಎಲ್ಲ ಮುಗಿಸ್ಕೊಂಡು ಆ ನಂತರ ಬಂದು ಹಾಲಲ್ಲಿ ಕೂತ್ಕೊಂಡ್ವಿ ಮಂಟಪದ ಹತ್ರ. ಸೊ ಅಲ್ಲಿ ಕೂತಿರ್ಬೇಕಾದ್ರೆ ಒಂದಷ್ಟು ಅವರು ಪ್ರೀ ವೆಡ್ಡಿಂಗ್ ಶೂಟ್ ಮಾಡಿದ್ರಲ್ವ, ಅದರದ್ದೆಲ್ಲ ವೀಡಿಯೋಸು ಫೋಟೋಸ್ ಎಲ್ಲ ಹಾಕ್ತಾಯಿದ್ರು. ಸೊ ಅದನ್ನೆಲ್ಲ ನೋಡ್ತಾ ಇದ್ದೆ, ಚೆನ್ನಾಗಿ ಕ್ಯೂಟಾಗಿ ಅನ್ನಿಸ್ತು. ಅದಕ್ಕೋಸ್ಕರ ಒಂದು ವೀಡಿಯೋ ಮಾಡ್ಕೊತಾ ಇದ್ದೆ. ಫೋಟೋಶೂಟದು ಹಾಕಿದ್ದೆಲ್ಲ ಆಗಿದ್ಮೇಲೆ ಅವ್ರದ್ದು ಹಳದಿ ಶಾಸ್ತ್ರದ್ದು ಕೂಡ ವೀಡಿಯೋಸ್ನ ಹಾಕ್ತಾಯಿದ್ರು. ಅಂದರೆ ಹುಡುಗನ ಮನೆದು, ಹುಡುಗಿ ಮನೆದು, ಎಲ್ಲರದು ಫೋಟೋಗ್ರಾಫರ್ ಶೂಟ್ ಮಾಡ್ಕೊಂಡಿರ್ತಾರಲ್ವ, ಅದನ್ನೆಲ್ಲ ಆಲ್ರೆಡಿ ಅವರು ಸೆಟ್ ಮಾಡಿ ಅಲ್ಲಿ ಪ್ಲೇ ಮಾಡ್ತಾಯಿದ್ರು. ಸೊ ಅದನ್ನು ಕೂಡ ನೋಡ್ತಾ ಇದ್ವಿ. ತುಂಬ ಚೆನ್ನಾಗಿ ಬಂದಿತ್ತು ಎರಡೂ ಮನೆ ವೀಡಿಯೋಸ್ಗಳು ಕೂಡ. ಹಳದಿ ಶಾಸ್ತ್ರದ್ದು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದನ್ನೆಲ್ಲ ನೋಡ್ಕೊತ ಕೂತಿದ್ವಿ. ಹಾಗೆ ಒಂದಷ್ಟು ವೀಡಿಯೋಸ್ನ ಕೂಡ ಮಾಡಿಕೊಂಡೆ. ಚೆನ್ನಾಗಿದೆ, ನನ್ನ ವ್ಲಾಗಲ್ಲಿ ಸೇರ್ಸೋಣ ಇದನ್ನು ಕೂಡ ಅಂತ ಹೇಳಿಬಿಟ್ಟು ಒಂದು ವೀಡಿಯೋಸ್ನ ಮಾಡಿಕೊಂಡೆ. ಇವತ್ತು ಮದುವೆ ಆಗ್ತಿರೋದು ಬಂದು ಐಶ್ವರ್ಯ ಆ್ಯಂಡ್ ನಂದನ್ ಅಂತ ಹೇಳಿ. ಐಶ್ವರ್ಯ ನನ್ನ ಕಸಿನ್ ಸಿಸ್ಟರ್ ಭಾವನ ಮಗಳು. ಸೊ ಆ ಮದುವೆಗೆ ನಾವೆಲ್ಲರೂ ಹೋಗಿದ್ದಿದ್ದು. ಇವರಿಬ್ಬರ ಜೋಡಿ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಒಂದು ರೀತಿ ಕ್ಯೂಟ್ ಪೇರು. ಸೊ ಅವರು ಯಕ್ಷಗಾನದವ್ರನ್ನ ಕೂಡ ಕರೆಸಿದ್ರು. ಅಂದರೆ ಬೆಳಗ್ಗೆ ಮುಹೂರ್ತದ ಟೈಮಲ್ಲಿ ದೇವತಾ ಕಾರ್ಯ ಇರುತ್ತಲ್ಲ, ಆ ಟೈಮಲ್ಲಿ ಅವರು ಅಲ್ಲಿಂದ ಬರೋ ಥರ ಏನೋ ಡ್ಯಾನ್ಸ್ ಇತ್ತಂತೆ. ಆ ಟೈಮಲ್ಲಿ ನಾವು ಬಂದಿರಲಿಲ್ಲ. ಹಾಗಾಗಿ ಎಲ್ಲರೂ ಹೇಳ್ತಾಯಿದ್ರು, ಬೆಳಗ್ಗೆನೇ ನೀನು ಬಂದಿದ್ದಿದ್ರೆ ವೀಡಿಯೋಸ್ ಎಲ್ಲ ಮಾಡ್ಕೊಳ್ತಾ ಇದ್ದೆ, ನಿನ್ನ ವ್ಲಾಗಲ್ಲಿ ಸೇರಿಸ್ತಾ ಇದ್ದೆ, ಬೇಗ ಬರಬಾರ್ದಿತ್ತ ಅಂತ ಎಲ್ಲ ಹೇಳಿ ರೇಗಿಸ್ತಾ ಇದ್ರು. ಸೊ ಅದನ್ನೆಲ್ಲ ನೋಡ್ಕೊತ ಕೂತ್ಕೊಂಡಿದ್ವಿ ಎಲ್ಲರೂ ಕೂಡ. ಅಲ್ಲಿ ರೆಡ್ ಆ್ಯಂಡ್ ವೈಟ್ ಕಾಂಬಿನೇಷನ್ ಇರೋ ಸ್ಯಾರಿ ಹಾಕ್ಕೊಂಡಿರೋದು ನನ್ನ ಕಸಿನ್ ಸಿಸ್ಟರು, ಅವಳ ಭಾವನ ಮಗಳದ್ದೇನೆ ಮದುವೆ ಇರೋದು. ಸೊ ನಾವು ನನ್ನ ಸಿಸ್ಟರು ಎಲ್ಲರೂ ಕುತ್ಕೊಂಡಿದ್ವಿ ಅಲ್ಲ, ಆಗೊಂದು ಫೋಟೋ ಕ್ಲಿಕ್ ಮಾಡ್ಕೊಂಡಿದ್ದೆ. ಸೊ ಇದು ನನ್ನ ಕಸಿನ್ ಸಿಸ್ಟರ್ಸ್, ಹಾಗೆ ನನ್ನ ಸಿಸ್ಟರ್ಸ್ ಎಲ್ಲರೂ ಇದ್ದಾರೆ. ಸೊ ಅದೆಲ್ಲ ಒಂದು ಫೋಟೋ ಪಿಕ್ ಮಾಡ್ಕೊಂಡ್ವಿ. ಅದೆಲ್ಲ ಆಗಿದ ನಂತರ ಯಕ್ಷಗಾನದವ್ರು ಬಂದಿದ್ರಲ್ವ, ಅವ್ರ ಜೊತೆ ಕೂಡ ಒಂದಷ್ಟು ಫೋಟೋಸ್ ಎಲ್ಲ ಪಿಕ್ ಮಾಡಿಕೊಂಡೆ. ಇದೆಲ್ಲ ಆಗಿದ್ಮೇಲೆ ಒಂದಷ್ಟು ರಿಲೇಟಿವ್ಸ್ನೆಲ್ಲ ಮಾತಾಡ್ಸಿದ್ವಿ. ಹಾಗೆ ನನ್ನ ಕಸಿನ್ಸ್ ಎಲ್ಲ ಬಂದಿದ್ರಲ್ವ, ಅವ್ರನ್ನೆಲ್ಲ ಮಾತಾಡ್ಸಿದ್ವಿ. ಅವ್ರ ಜೊತೆ ಎಲ್ಲ ಒಂದು ಪಿಕ್ ತಗೊಂಡ್ವಿ. ಸೊ ಸುಮಾರು ಹೊತ್ತು ಒಳಗಡೆ ಟೈಮ್ ಸ್ಪೆಂಡ್ ಮಾಡಿದ್ದೆಲ್ಲ ಆಗಿದ್ಮೇಲೆ ಕೊನೆಗೆ ಹೊರಗೆ ಬಂದು ನಾವು ಒಂದಷ್ಟು ಫೋಟೋಸ್ ತಗೊಳ್ಳೋಣ ಮತ್ತು ಒಂದಷ್ಟು ರೀಲ್ಸ್ ಮಾಡ್ಕೊಳ್ಳೋಣ ಅಂತ ಎಲ್ಲ ಏನೇನೋ ಟ್ರೈ ಮಾಡಿದ್ವಿ. ಅದ್ರದ್ದೆಲ್ಲ ವೀಡಿಯೋಸ್ನ ಹಾಕ್ತೀನಿ ನಾನು. ಸೊ ಸಿಕ್ಕಾಪಟ್ಟೆ ಫನ್ ಮಾಡಿದ್ವಿ ಅಂತಲೇ ಹೇಳ್ಬೋದು. ಅಲ್ಲಿಂದ ಎಲ್ಲರೂ ಊಟಕ್ಕೆ ಬಂದ್ವಿ. ಊಟ ಎಲ್ಲ ಮುಗಿಸ್ಕೊಂಡ್ವಿ. ನಂತರ ನಾವು ಮತ್ತೆ ಹಾಲಿಗೆ ಬಂದ್ವಿ. ನಾವು ಕಸಿನ್ಸ್ ಎಲ್ಲ ಒಟ್ಟಿಗೆ ಸೇರೋದು ಅಪರೂಪ, ನಮ್ಮಮ್ಮನ ಕಡೆ ಕಸಿನ್ಸ್ ಎಲ್ಲ. ಸೊ ಎಲ್ಲರೂ ಸೇರಿದ್ವಿ ಈ ಸಲ, ಅದೊಂದು ಖುಷಿ ಇತ್ತು. ಸೊ ಎಲ್ಲರ ಜೊತೆ ಮಾತಾಡ್ಕೊತ ಆಟ ಆಡ್ಕೊತ ಟೈಮ್ ಹೋಗಿದ್ದೇ ಗೊತ್ತಾಗಿಲ್ಲ ಅಂತ ಹೇಳ್ಬೋದು. ಇನ್ನು ಒಂದು 5 ನಿಮಿಷ 5 ನಿಮಿಷ 5 ನಿಮಿಷ ಅಂತ 3 ಗಂಟೆವರೆಗೂ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿಬಿಟ್ವಿ. ಸೊ ಇದು ನೋಡಿ ನಮ್ಮ ಅಕ್ಕನ ಮಗ ಹೆಂಗೆ ಕುತ್ಕೊಂಡು ಮಾತಾಡ್ತಾ ಇದ್ದಾನಂತ. ಸೊ ಅದಕ್ಕೆ ಹೇಳ್ತಾ ಇದ್ವಿ, ದೊಡ್ಡ ಮನುಷ್ಯ ನೋಡಿ ಹೆಂಗೆ ಕುತ್ಕೊಂಡು ಮಾತಾಡ್ತಾ ಇದ್ದಾನಂತ ಹೇಳ್ಬಿಟ್ಟು. ಅವನು ಹಂಗೆ ಕುತ್ಕೊಂಡು ಎಲ್ಲರ ಜೊತೆ ಎಲ್ಲರ ಕಷ್ಟ ಸುಖ ವಿಚಾರಿಸ್ತಾ ಇರ್ತಾನೆ. ಸೊ ಅದಕ್ಕೆ ಅವನಿಗೆ ದೊಡ್ಡ ಮನುಷ್ಯ ಅಂತ ಹೆಸರಿಟ್ಟಿದ್ದೀವಿ. ಸೊ ನಾವೇ ಇಲ್ಲಿ ಎಲ್ಲರೂ ಕುತ್ಕೊಂಡು ಮಾತಾಡ್ತಾ ಇದ್ರೆ ನಮ್ಮನೆ ರೀಲ್ಸ್ ಸುಂದ್ರಿರ್ ನೋಡಿ ಹೊರಗಡೆ ಹೋಗ್ಬಿಟ್ಟು ರೀಲ್ಸ್ ಮಾಡ್ತಾಯಿದ್ರು. ನಾನು ಅದನ್ನು ಒಳಗಡೆನೆ ಕುತ್ಕೊಂಡು ವೀಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದೆ, ಬಟ್ ಗ್ಲಾಸ್ ಆಗಿದ್ರಿಂದ ಅಷ್ಟು ಕ್ಲಾರಿಟಿ ಕಾಣ್ತಿಲ್ಲ. ಬಟ್ ಅವರಿಬ್ಬರು ಕೂಡ ರೀಲ್ಸ್ ಮಾಡ್ತಿದ್ದಾರೆ. ನನ್ನ ಇನ್ನೊಬ್ಬ ಅಕ್ಕನ ಮಗ ಅದನ್ನು ವೀಡಿಯೋ ಕ್ಯಾಪ್ಚರ್ ಮಾಡ್ತಾ ಇದ್ದಾನೆ.
ಸೊ ಅವರಿಗೆ ರೆಡಿ ಆಗೋದೇ ರೀಲ್ಸ್ ಮಾಡೋಕ್ಕೋಸ್ಕರ ಅನ್ನೋ ಥರ. ರೆಡಿ ಆಗಿದ ತಕ್ಷಣ ಅವ್ರು ಒಂದು ರೀಲ್ ಮಾಡೇ ಮಾಡ್ತಾರೆ. ಸೊ ಎಲ್ಲರೂ ಮುಗಿಸ್ಕೊಂಡು ಫೈನಲಿ ಹೊರಡೋಣ ಅಂತ ಹೇಳಿ ಹೊರಗಡೆ ಬಂದ್ವಿ. ಸೊ ಇಲ್ಲಿ ಒಂದು ಗ್ರೂಪ್ ಫೋಟೋ ತೆಗಿಯೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಹೊರಗಡೆ ಬಂದು ವೆಯ್ಟ್ ಮಾಡ್ತಾ ಇದ್ವಿ. ಸೊ ಆಮೇಲೆ ಎಲ್ಲರೂ ಸೇರಿರೋದು ಅಪರೂಪ. ಸೊ ಸೇರಿರೋ ಅಷ್ಟು ಜನ, ಒಂದು ಸ್ವಲ್ಪ ಜನ ಮಿಸ್ ಇದ್ದಾರೆ ಇದರಲ್ಲಿ. ಅಮ್ಮನ ಮನೆ ಫ್ಯಾಮಿಲಿ ಇದು, ಒಂದಷ್ಟು ಜನ ಮಿಸ್ ಇದ್ದಾರೆ. ಸೊ ಇರೋ ಅಷ್ಟು ಜನ ಒಂದು ಫೋಟೋ, ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಸೇರಿ ಒಂದು ಗ್ರೂಪ್ ಫೋಟೋ ಅಂತ ತಗೊಂಡ್ವಿ. ಸೊ ತುಂಬಾ ಖುಷಿ ಆಯಿತು ಎಲ್ಲರೂ ಇದ್ದಿದ್ದು. ಇಲ್ಲೊಂದು ಇಬ್ಬರು ಮೂವರು ಮಿಸ್ ಇದ್ದಾರೆ, ಬಟ್ ಅವರು ಇದ್ದಿದ್ರೆ ಇನ್ನೂ ಖುಷಿ ಇರೋದು. ಸೊ ಎಲ್ಲರ ಜೊತೆ ಮಾತಾಡಿ ಟೈಮ್ ಸ್ಪೆಂಡ್ ಮಾಡಿ ತುಂಬಾ ಖುಷಿ ಆಯಿತು.
Okay, done. High five.
ಇವ್ರು ನೋಡಿ ಸ್ವೀಟ್ ಕಪಲ್ಸ್. ಸೊ ಜೋಡಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ತುಂಬಾ ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ರು. ಸೊ ಇವ್ರಿಗೆ ಇನ್ನೊಂದ್ಸಲ ಹ್ಯಾಪಿ ಮ್ಯಾರಿಡ್ ಲೈಫ್ ಅಂತ ಹೇಳಿ ವಿಶ್ ಮಾಡೋಣ. ಸೊ ಇದು ನನ್ನ ಕಸಿನ್ ಸಿಸ್ಟರು ಮತ್ತು ಅವ್ರ ಹಸ್ಬೆಂಡು. ಇದು ನನ್ನ ಕಸಿನ್ ಸಿಸ್ಟರ್ಸ್ ಮಕ್ಕಳು. ಸೊ ಮದುವೆ ಎಲ್ಲ ಮುಗಿಸ್ಕೊಂಡು ಹೊರಟು ನಾನು ನನ್ನ ಹಸ್ಬೆಂಡ್ ಮನೆಗೇ ಬಂದೆ. ಸೊ ನನ್ನ ಪಿಕ್ ಮಾಡ್ಲಿಕ್ಕೆ ಅಂತ ಹೇಳಿ ನಮ್ಮ ಮನೆಯವರು ಬಸ್ ಸ್ಟಾಪ್ ತನಕ ಬಂದಿದ್ದರು. ಸೊ ಅಲ್ಲಿಂದ ಮನೆಗೆ ಬಂದು ಡ್ರೆಸ್ ಚೇಂಜ್ ಎಲ್ಲ ಮಾಡಿಕೊಂಡು ಶಾಪಿಗೆ ಹೋಗಬೇಕಿತ್ತು. ಸ್ವಲ್ಪ ಹಬ್ಬದ ಟೈಮ್ ಇದ್ದಿದ್ದರಿಂದ ನನಗೆ ಮನೆಯಲ್ಲೂ ಕೂಡ ಕೆಲಸ ಇತ್ತು, ಅಟ್ ಎ ಟೈಮ್ ಶಾಪಲ್ಲಿ ಕೂಡ ಕೆಲಸ ಇತ್ತು. ಹಾಗಾಗಿ ಶಾಪಲ್ಲಿ ಒಂದು 9:30ವರೆಗೂ ಕೆಲಸ ಮಾಡಿದ್ದಾಯಿತು. ಒಂಥರ ಟಯರ್ಡ್ ಫೀಲ್ ಆಗ್ತಾಯಿತ್ತು, ಆದರೂ ಏನೂ ಮಾಡೋಕ್ಕಾಗಲ್ಲ, ಕೆಲಸ ಇರೋ ಟೈಮಲ್ಲಿ ಮಾಡಲೇಬೇಕಾಗತ್ತೆ. ಕೆಲಸ ಎಲ್ಲ ಮುಗಿಸಿ ಮನೆಗೆ ಹೊರಟಿದ್ದೀವಿ ಈಗ. ಇವಾಗ ಹೋಗಿ ಊಟ ಮಾಡಿ ಫುಲ್ಲು ರೆಸ್ಟ್ ಮಾಡಿಬಿಟ್ರೆ ಇವಾಗ ಸಮಾಧಾನ ಆಗತ್ತೆ. ಇದಿಷ್ಟು ಕೂಡ ನನ್ನ ಇವತ್ತಿನ ವ್ಲಾಗ್ ಆಗಿತ್ತು. I hope ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ನಮ್ಮ ಎಂಜಾಯ್ಮೆಂಟ್ ಅಥವಾ ನಮ್ಮ ಈ ಮದುವೆಯ ವಿಡಿಯೋ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡಿಕೊಂಡು ನನ್ನ ಎಲ್ಲ ವೀಡಿಯೋಸ್ಗಳನ್ನ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನನ್ನ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching, friends. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ತಾ, ಬಾಯ್, ಟೇಕ್ ಕೇರ್.